ಬೆಳಗಾವಿ ಸುವರ್ಣ ವಿಧಾನಸೌಧದ ಪಕ್ಕ ಆಡಳಿತ ಸೌಧ ನಿರ್ಮಾಣ ಮಾಡಲು ನಾಳೆಯ ಸಚಿವ ಸಂಪುಟದಲ್ಲಿ ಸರ್ಕಾರ ನಿರ್ಣಯ ತೆಗೆದುಕೊಳ್ಳಬೇಕು ಎಂದು ಉತ್ತರ ಕರ್ನಾಟಕದ ವಿಕಾಸ ವೇದಿಕೆಯ ಅಧ್ಯಕ್ಷ BD Hiremath ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸಂವಿಧಾನದಲ್ಲಿ ಮೂರು ಅಂಗಗಳಿವೆ, ಆದರೆ ಇನ್ನೊಂದು ಅಂಗ ಕೆಲಸವನ್ನ ಮಾಡ್ತಾ ಇದೆ, ಅದು ಪತ್ರಿಕಾ ರಂಗ. ಆ ಪತ್ರಿಕಾ ರಂಗದಿಂದ ಏನು ತೀರ್ಮಾನವನ್ನು ತೆಗೆದುಕೊಳ್ಳುವ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅವರಿಗೆ ಎಚ್ಚರಿಕೆ ಗಂಟೆಯನ್ನ ಕಟ್ಟುವ ಕೆಲಸ ತಾವೇನೋ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿಯೇ ಇಂದು ಸಮಾಜದಲ್ಲಿ ಸರ್ಕಾರಗಳಲ್ಲಿ ಬದಲಾವಣೆಯಾಗುವ ಗಾಳಿ ಬೀಸ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನೋಡಿ, ಉತ್ತರ ಕರ್ನಾಟಕದ ಜನರ ನ್ಯಾಯಯುತವಾದ ಬೇಡಿಕೆಗಳಿಗೆ ಹೋರಾಟದ ಮೂಲಕ ತೆಗೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಹೋರಾಟ ಮಾಡುವ ಅವಶ್ಯಕತೆ ಏನಿದೆ ಅಂದಾಗ, ಜನರಿಂದ ಆರಿಸಿ ಹೋದಂತ ಜನಪ್ರತಿನಿಧಿಗಳು ಪೂರಕವಾಗಿ ಜನರ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆಯನ್ನು ಮಾಡಿದ ಸಂದರ್ಭದಲ್ಲಿ ಹೋರಾಟಗಳ ಪ್ರಾರಂಭ ಆಗ್ತವೆ. ಅದಕ್ಕೆ ಜಲ್ವಂತ ಉದಾಹರಣೆಗಳಂದ್ರೆ, ಉತ್ತರ ಕರ್ನಾಟಕದಲ್ಲಿ ರಾಜ್ಯದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಬಡ ಕಕ್ಷಿದಾರ ಹೋಗಬಾರ್ದು ಅಂತೇಳಿ ಹೈಕೋರ್ಟಿಗೆ ಹೋರಾಟವನ್ನು ಮಾಡಿದಾಗ ಅದು ಪ್ರಬಲವಾಗಿ ಸಮಗ್ರ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಭುಗಿಲೆದ್ದಾಗ ಸರ್ಕಾರಗಳ ಎಚ್ಚೆತ್ತುಕೊಂಡು ಅದಕ್ಕೆ ತಮ್ಮ ಸಹಕಾರವನ್ನ ನಾನು ಕೊನೆಯ ಉಸಿರುವರೆಗೆ ಮರೆಯುವುದಿಲ್ಲ. ಈಗ ಸುವರ್ಣಸೌಧ ನೋಡಿ, ಸುವರ್ಣಸೌಧ ಆಗಿನ ಗೌರವಾನ್ವಿತ ರಾಷ್ಟ್ರಪತಿಗಳು 11/10/2012 ಉದ್ಘಾಟನೆಯನ್ನು ಮಾಡಿದರು. ಆ ಉದ್ಘಾಟನೆಯನ್ನ ಮಾಡುವ ಸಂದರ್ಭದಲ್ಲಿ ಅವರ ಮಾತುಗಳನ್ನ ನನಗಿನ್ನೂ ಕಿವಿಯಲ್ಲಿ ಅಲ್ಲ, ಹೃದಯದಲ್ಲಿ ಚುಚ್ಚುತ್ತದೆ. ಯಾಕೆ ಅಂದ್ರೆ ಇದು ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಜನರ ಸ್ಪಂದನೆಗಾಗಿ ಇದನ್ನ ನಾನು ಕೊಡುಗೆಯಾಗಿ ಉತ್ತರ ಕರ್ನಾಟಕದ ಜನರಿಗೆ ಕೊಡ್ತೇವೆ. ಇಲ್ಲಿ ರಾಜ್ಯದ ಒಂದು ತುದಿಯಿಂದ ಬೆಂಗಳೂರಿಗೆ ಹೋಗುವ ಪ್ರಶ್ನೆ ಬರುವುದಿಲ್ಲ, ಇನ್ನು ಮುಂದೆ ತೀರ್ಮಾನಗಳು ಇಲ್ಲಿ ಆಗ್ತವೆ. ಅದಕ್ಕೆ ಸಂತೋಷದಿಂದ ಈ ಗಂಡು ಮೆಟ್ಟಿನ ನೆಲದಲ್ಲಿ ಇತಿಹಾಸ ಪುಟಗಳನ್ನು ನೋಡಿದಾಗ ರಾಣಿ ಚೆನ್ನಮ್ಮ ಪ್ರಪ್ರಥಮವಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದ ಆ ಸ್ಥಾನವನ್ನ ಸರ್ಕಾರ ನಿಗದಿಪಡಿಸಿದೆ ಅಂದಾಗ ಇಲ್ಲಿ ಆ ಗಟ್ಟಿಗಾಳುಗಳು ಹೋರಾಟಗಾರರು ಇದ್ದಾರೆ, ಇನ್ನು ಮುಂದೆ ತೀರ್ಮಾನಗಳು ಇಲ್ಲ ಆಗ್ತವೆ ಅಂತಂದ್ರು. ಆದ್ರೂ ಸಹ 12 ವರ್ಷ ಆದ್ರೂ ಇನ್ನೂ ಆಗಿಲ್ಲ. ನಾವು ಪ್ರತಿ ವರ್ಷ ಹೋರಾಟಗಳನ್ನು ಮಾಡ್ತೇವೆ, ಸರ್ಕಾರದ ಗಮನವನ್ನು ಸೆಳೆತೇವೆ. ಆದ್ರೆ ಇಲ್ಲಿಯವರೆಗೂ ಸಹ ಇಚ್ಛಾಶಕ್ತಿಯ ಕೊರತೆ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇದಾಗಿದೆ. ಆಯ್ತು, ಹಾಗಾದ್ರೆ ವಿಧಾನಸೌಧ ಸುವರ್ಣ ಸೌಧವಾಗಿ ಪರಿವರ್ತನೆಯಾಗಿ ಬೆಳಗಾವದಲ್ಲಿ ಆಯ್ತು 12ನೇ ವರ್ಷದಲ್ಲಿ. ಆದ್ರೆ ಇಲ್ಲಿ ಜನರ ಸ್ಪಂದನೆಗೆ, ನ್ಯಾಯಯುತವಾದ ಬೇಡಿಕೆಗಳಿಗೆ ತೀರ್ಮಾನ ಆಗುವ ಸೌಧ ಆಗಬೇಕಾಗಿತ್ತು. ಆ ತೀರ್ಮಾನ ಆಗುವ ಸೌಧ ಇಂದು ಏನಾಗಿದೆ ಅಂದ್ರೆ ಒಂದು ಕಟ್ಟಡವಾಗಿ ಉಳಿದಿದೆ. ವರ್ಷದಲ್ಲಿ ಒಂದು ವಾರ, 10 ದಿನ, 10 ದಿನದಲ್ಲಿ 2 ದಿನ, ಅಂದ್ರೆ ಒಂದು ವಾರ 7 ದಿನ, 7 ದಿನ ಚರ್ಚೆ ಏನಾಗ್ತದೆ? ಚರ್ಚೆ, ಈ ಚರ್ಚೆ ಏನಾಗ್ತದೆ ಅಂತೇಳಿ ಜನಪ್ರತಿನಿಧಿಗಳು ಹೇಳಬೇಕು. ನಮಗಂತೂ ಗೊತ್ತಾಗಿದೆ ಏನ್ ಚರ್ಚೆ ಮಾಡ್ತಾರೆ ಅಂತ ಹೇಳಿ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಏನಾಗಿದೆ? ಹಾಗಾದ್ರೆ ಉತ್ತರ ಕರ್ನಾಟಕಕ್ಕೆ ಕೊಡುಗೆಯಾಗಿ ಸರ್ಕಾರದಿಂದ ಏನು ಅನುದಾನವನ್ನು ಕೊಡ್ತಾರೆ, ಆ ಅನುದಾನದ ಎಷ್ಟು ಪರ್ಸೆಂಟೇಜ್ ಇಲ್ಲಿದೆ? ಇವತ್ತಿಗೂ ನೋಡಿದ್ರು ಸಹ ನಂಜುಂಡಪ್ಪನ ವರದಿ ಪ್ರತಿ ಸಾರಿ ಎಲ್ಲಿ ಅಧಿವೇಶನ ಆಗ್ತದೆ, ಅದು ಬೆಂಗಳೂರು ಇರ್ಬೋದು ಅಥವಾ ಬೆಳಗಾವಿ ಇರ್ಬೋದು, ಅದರ ಬಗ್ಗೆ ಮಾತನಾಡ್ತಾರ ಹೊರತು ತೀರ್ಮಾನಗಳು ತೆಗೆದುಕೊಳ್ಳೋದಿಲ್ಲ. ಏನಾದ್ರೂ ಬಂದ್ರೆ ಈಗ ಒಂದು ಹೊಸದು ನೀತಿ ಆಯೋಗದ ಪರ್ಸೆಂಟೇಜ್ಗಳ ಮೇಲೆ ನಾವು ಅನುದಾನವನ್ನು ಕೊಡ್ತೇವೆ ಅಂತೇಳಿ ನೋಡಿ. ಆ ಹೈ ಪವರ್ ಕಮಿಟಿ ಗೌರವಾನ್ವಿತ ರಾಷ್ಟ್ರಪತಿಗಳು ಸಹ ನಂಜುಂಡಪ್ಪನ ಮಾತುಗಳನ್ನು ಆಡಿದ್ರು, ಅವರ ಹೈ ಪವರ್ ಕಮಿಟಿ ಬಗ್ಗೆ ಸಹ ಹೇಳಿದ್ರು. ಅದರಲ್ಲಿ ಆದಂತ ತೀರ್ಮಾನ, ಯಾಕಂದ್ರೆ ಸಮಗ್ರವಾಗಿ ಚಿಂತನೆಯನ್ನ ಮಾಡಿ ಆ ರಿಪೋರ್ಟ್ ಅನ್ನು ಕೊಟ್ರು. ಎಲ್ಲರೂ ಅಂತಾರೆ. ಅದಕ್ಕೆ ಆ ಕಾರಣಕ್ಕಾಗಿ ಈಗ ನಾಳೆ ಕ್ಯಾಬಿನೆಟ್ ಇದೆ ಅಂತೇಳಿ ನನಗೆ ಸುದ್ದಿ ಬಂತು. ಕೂಡಲೇ ಸರ್ಕಾರದವರು ಎಚ್ಚೆತ್ತುಕೊಂಡು ಇಲ್ಲಿ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಏನು ಕಟ್ಟಡ, ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಬೆಂಗಳೂರಿನಲ್ಲಿ ಹೇಗಾಗಿದೆ, ವಿಧಾನ ಸುವರ್ಣಸೌಧದ ಮಗ್ಗಲಿಗೆ ಒಂದು ಆಡಳಿತ ಸೌಧ ಕೂಡಲೇ ಆಗ್ಲಿಕ್ಕೆ ನಾಳೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಆಕಸ್ಮಿಕ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಒಂದು ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಸಮಾಜವಾದದಿಂದ ಬಂದವರು, ಹೋರಾಟದ ಹಿನ್ನೆಲೆಯಲ್ಲಿ ಬಂದವರು. ಡೆಪ್ಯೂಟಿ ಸಿಎಂ ಅವರು ಸಹ ಅವರೊಂದಿಗೆ ಕೈ ಜೋಡಿಸಿದ್ದಾರೆ. ಪ್ರಥಮವಾಗಿ ಈ ಹೈಕೋರ್ಟ್ ಆದಾಗ 10 ಕೋಟಿ ರೂಪಾಯಿ ಬಜೆಟ್ ಅನ್ನ ಮುಖ್ಯಮಂತ್ರಿಗಳು ಇಟ್ಟರು. ಈಗ ಪ್ರಾರಂಭಿಕವಾಗಿ ಆಡಳಿತ ಸೌಧಕ್ಕೆ ಕೂಡಲೇ ನಾಳೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನ ಮಾಡಬೇಕು, ಒಂದೇದು. ಎರಡನೇದು, ಬೆಳಗಾವನ್ನ ಎರಡನೆಯ ಈ ರಾಜ್ಯದ ರಾಜಧಾನಿಯಾಗಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಂತ ಇದು ಒತ್ತಾಯ. ಹಾಗಾದ್ರೆ ಈ ತೀರ್ಮಾನ ಆಗದೇ ಇದ್ರೆ ನಾವು ಉತ್ತರ ಕರ್ನಾಟಕದ ಪ್ರತಿ ಜಿಲ್ಲೆಯ ಅಲ್ಲಿ ಹೋಗಿ ಜನರನ್ನ ಒಲವಿದ್ದು ಹೋರಾಟಗಾರರಾಗಿ ಪರಿವರ್ತನೆ ಮಾಡಲಿಕ್ಕೆ ಸಭೆಗಳನ್ನ ಎಲ್ಲ ಜಿಲ್ಲೆಯಲ್ಲಿ ಮಾಡ್ತೇವೆ. ಆಕಸ್ಮಿಕವಾಗಿ ಇದನ್ನ ತೀರ್ಮಾನ ತೆಗೆದುಕೊಳ್ಳದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಎಲ್ಲ ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತಾನೆ.
ಬೆಳಗಾವಿ ಸುವರ್ಣ ವಿಧಾನಸೌಧವನ್ನು ಕಳೆದ 2011ರಲ್ಲಿ ಬೆಳಗಾವಿಯಲ್ಲಿ ರಾಷ್ಟ್ರಪತಿ ಉದ್ಘಾಟನೆ ಮಾಡಿದ್ರು. ಇಲ್ಲಿಯವರೆಗೂ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಜನರ ಸ್ಪಂದನೆಗೆ ನ್ಯಾಯಯುತ ಸ್ಪಂದನೆ ಸಿಕ್ಕಿಲ್ಲ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಉತ್ತರ ಕರ್ನಾಟಕದ ಸಮಸ್ಯೆಯ ಬಗ್ಗೆ ಚರ್ಚೆ ಮಾಡ್ತೇವೆ ಎಂದು ಬೆಳಗಾವಿಯ ಅಧಿವೇಶನದಲ್ಲಿ ಸರ್ಕಾರ 10 ದಿನದ ಅಧಿವೇಶನವನ್ನ ಕಾಟಾಚಾರಕ್ಕೆ ನಡೆಸ್ತಾ ಇದೆ ವಿನಃ ಇಲ್ಲಿಯವರೆಗೂ ಜನರ ಆಶೋತ್ತರಗಳಿಗೆ ಸ್ಪಂದಿಸಿಲ್ಲ ಎಂದರು. ರಾಜಶೇಖರ್ ಹಿರೇಮಠ್, KMM Kannada, Belagavi.